బ్యాగ్ అండి బాబు, రెడ్ బ్యాగ్ పైన ఉంది.
Side side side.
వాడిని దాంట్లోకి వేసే బాబు బ్యాగ్లో.
మూసే మూసే మక్క.
బ్యాగ్లో వేసి ఎత్తుకో బాబు. ఓకే, బ్యాగ్లో వేసే బాబు,
కాలు రవ్వలు.
బ్యాగ్లో కూర్చోబెట్టు వాడిని.
మా తీసుకొస్తా క్యాచ్.
ఏమి?
మా క్యాచ్ తీసుకొస్తా.
కూర్చోబెట్టు లక్ష్మి బ్యాగ్లో.
ఏం క్యాచ్?
ఇది.
ఇంకోసారి ఇంకోసారి.
అబ్బా.
బాబు ఎత్తుకో టింకుని బ్యాగ్లో కూర్చోబెట్టు. చెప్తాడు వాడు. వాడు ఎత్తుకుంటాడు. ఏంది
ఏ
టింకుకే బ్యాగ్ అది.
వర్ష చలి పెడితే లోపల పోయి దూరుకుంటాడు.
అప్ప నేను క్రికెట్ బ్యాట్ కి ఫుల్ ఎంటికలే కనిపించినట్టు.
Hi guys, welcome back to my channel. ಸೀಮಂತದ vlog part 2, ಅಂದರೆ 2 ಪಾರ್ಟ್ಸ್ ವಿಡಿಯೋ ಕೂಡ ನೀವು ನೋಡಿದ್ದೀರಾ, ತುಂಬ ಜನ ಬ್ಲೆಸ್ ಮಾಡಿದ್ದೀರಾ. Thank you so much. ಒಳ್ಳೊಳ್ಳೆ ಕಮೆಂಟ್ಸ್ ಬಂದಿದೆ, ಒಳ್ಳೊಳ್ಳೆ ಬ್ಲೆಸ್ಸಿಂಗ್ಸ್ ಬಂದಿದೆ. ತುಂಬ ಖುಷಿ ಆಯಿತು ನಿಮ್ಮ ಕಮೆಂಟ್ಸ್ ನೋಡಿ, ನಿಮ್ಮ ಸಪೋರ್ಟ್ ನೋಡಿ. ಇದು ಸೀಮಂತ ಆದಮೇಲೆ ನೆಕ್ಸ್ಟ್ ಡೇ ಅಂದರೆ ಮಂಡೇ ವ್ಲಾಗ್ ಇದು. ಸಂಡೇ ಆಗಿದ್ದು ಫಂಕ್ಷನ್ನು. ಸಂಡೇ ನಿಜವಾಗ್ಲೂ 9:45 ಆಗೋಗಿತ್ತು ಮನೆಗೆ ಬರೋಷ್ಟೊತ್ತಿಗೆ. ಸಖತ್ತು ಟಯರ್ಡ್ ಆಗಿಬಿಟ್ಟಿತ್ತು. ಹೆಂಗೆ ಟಯರ್ಡ್ ಆಗಿಬಿಟ್ಟಿತ್ತು ಅಂದರೆ ಅದನ್ನು ಹೇಳೋಕ್ಕೆ ಆಗಲ್ಲ. ಒಂದು ದಿನದಲ್ಲಿ ಅಷ್ಟು ದೂರ ಜರ್ನಿ ಮಾಡಿ, ಹಿಂದೆ ದಿನ ಎಲ್ಲ ಅಷ್ಟು ಪ್ರಿಪ್ರೇಷನ್ಸ್ ಮಾಡಿ, ಲಗೇಜೆಲ್ಲ ಇಟ್ಕೊಂಡು ಹೋಗಿ ಅಲ್ಲೆಲ್ಲ ಫಂಕ್ಷನ್ ಮಾಡಿ ಬರೋಷ್ಟೊತ್ತಿಗೆ ನಿಜವಾಗ್ಲೂ ಸಾಕಾಗೋಯ್ತು. ಅದ್ರ ಜೊತೆಗೆ ಲಶಿಕಂಗೆ ಫೀವರ್ ಬೇರೆ ಇತ್ತು. ನಿಜವಾಗ್ಲೂ ಎಲ್ಲನೂ ಮಾಡೋದಕ್ಕೆ ತುಂಬ ತುಂಬ ಕಷ್ಟ ಆಯಿತು. ಇನ್ನು ಮನೆಗೆ ಬಂದಮೇಲೆ ಫುಲ್ ಒಂಥರ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ. ಏನಕ್ಕಂದರೆ ಸ್ವಲ್ಪ ರಿಟರ್ನ್ ಬಂದಿರೋದು ಕೂಡ ಇತ್ತು, ಮತ್ತು ಬಟ್ಟೆ ಅದು ಇದು ಎಲ್ಲ ಜೋಡಿಸೋತ್ತಿಗೆ ಸಾಕಾಗೋಯ್ತು. ಆ್ಯಂಡ್ ಇನ್ನು ಮಂಡೇ ಇವತ್ತು ಸ್ಕೂಲಿತ್ತು. ಇನ್ನು ಮಕ್ಕಳು ಕೂಡ ಫುಲ್ ಸುಸ್ತಾಗಿ ಹೋಗಿದ್ರಲ್ಲ, ಹಾಗಾಗಿ ಇಬ್ಬರೂ ಕೂಡ ಕಳಿಸ್ಲಿಲ್ಲ ಸ್ಕೂಲಿಗೆ. ಸರಿ ಇವತ್ತು ಒಂದಿನ ರೆಸ್ಟ್ ಮಾಡಲಿ ಅಂದ್ಬಿಟ್ಟು. ಇನ್ನು ರೇಷ್ಮೆ ಸೀರೆಗಳೆಲ್ಲ ಹಾಗಿದ್ದಾವೆ, ಒಂದು ಸ್ವಲ್ಪ ಬಿಸಿಲಿಗೆ ಹಾಕಿ ಇಡಬೇಕು ಎಲ್ಲನೂ.
ಇನ್ನು ಸ್ವಲ್ಪ ಸ್ವೀಟ್ಸ್ ಎಲ್ಲ ಮಿಕ್ಕಿತ್ತು. ಏನಂದರೆ ನಾವು ಏನು ಮಾಡಿದ್ವಿ ಅಂದರೆ, ಕೆಲವೊಂದು ಸ್ವೀಟ್ಸು ಕಿಯಾ ಕಾರು ಡಿಕ್ಕಿ ಇರುತ್ತಲ್ಲ, ಅದ್ರ ಮೇಲ್ಗಡೆ ಒಂದು ಲೇಯರ್ ಇರುತ್ತೆ, ಅದ್ರ ಮೇಲೆ ಇಟ್ಟಿದ್ವಿ ಜಾಗ ಇಲ್ಲ ಅಂದ್ಬಿಟ್ಟು. ಸೊ ಅದನ್ನು ನಾವು ನೋಡ್ಕೊಳ್ಳೇ ಇಲ್ಲ, ಇದು ಇದು ಗಾಬರಿಲಿ ಅಂದರೆ ಫಂಕ್ಷನ್ನು ಇದು ಇದು ಅಂತ ಕೆಳಗಡೆ ಏನಿದೆ ಡಿಕ್ಕಿಲಿ ಅದನ್ನು ಮಾತ್ರ ತೊಗೊಂಡು ಹೋಗ್ಬಿಟ್ಟಿದ್ವಿ. ಕೆಲವೊಂದು ಸ್ವೀಟ್ಸ್ ಮಿಸ್ ಆಗಿಬಿಟ್ಟಿದೆ. ಹೂವು ಹಣ್ಣು ಸಾರಿ ಹಣ್ಣೆಲ್ಲ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡೋಗಿದ್ದು, ಅದನ್ನು ಯಾರೂ ಸರಿಯಾಗಿ ಅಲ್ಲಿ ಇಟ್ಟಿಲ್ಲ. ಸ್ವಲ್ಪ ಎಲ್ಲ ಮಿಸ್ ಆಗಿಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ, ಅವೆಲ್ಲ ರಿಟರ್ನ್ ಬಂದಿದೆ ಮನೆಗೇ. ಏನೋ ಅದಕ್ಕೆ ಋಣ ಇಲ್ಲ ಅಂತ ಅನಿಸುತ್ತೆ, ನಮಗೆ ವಾಪಸ್ ಬರಬೇಕು ಅಂತಲೇ ಇದೆ ಅನಿಸುತ್ತೆ. ನಿಜವಾಗ್ಲೂ ಎಲ್ಲನೂ ತೊಗೊಂಡೋಗಿದ್ವಿ, ಕೆಲವೊಂದು ಅಲ್ಲಿ ಇಡಲೇ ಇಲ್ಲ, ಒಳಗೆ ತೊಗೊಂಡೋಗಿದ್ರು ಅದನ್ನು ಇಟ್ಟಿಲ್ಲ. ಎಲ್ಲ ಆ ಜನಕ್ಕೆ ಮೆಸ್ಸಿ ಮೆಸ್ಸಿ ಫಂಕ್ಷನ್ ಇದಕ್ಕೆ ಎಲ್ಲನೂ ಒಂದು ಸ್ವಲ್ಪ ಮಿಸ್ ಆಗೋಯ್ತು. ಹಣ್ಣು ಸ್ವಲ್ಪ ಬಾಳೆಹಣ್ಣು, ಕಿತ್ತಳೆ ಹಣ್ಣು ತುಂಬ ಇದ್ವು, ಎಷ್ಟೊಂದು ಇದ್ವು, ಪೊಮೊಗ್ರೆನೇಟ್ ಎಲ್ಲನೂ ನಮಗೆ ವಾಪಸ್ ಬಂತ. ಹೇಳ್ತೀವಲ್ಲ, ಅದು ಋಣ ಏನಿರುತ್ತೆ ಅಷ್ಟೇನಂತೆ, ಅದು ಹೋಗೋದು ಬರೋದು ಋಣದ ಮೇಲೆ ಆಗಿರುತ್ತೆ. ಇನ್ನು ರೇಷ್ಮೆ ಸೀರೆಗಳು ಒಂದು 5 ಇತ್ತು. ಲಾಸ್ಟ್ ಟೈಮು ಒಂದೆರಡು ಸೀರೆ ಹಾಗೆ ಇಟ್ಟಿದ್ವಿ, ಡ್ರೈ ಕ್ಲೀನಿಗೆ ಕೊಡಬೇಕಿದು. ಅಂದರೆ ನಾವು ಡ್ರೈ ಕ್ಲೀನ್ಗೆ ಒಂದು ಸಲ ಉಟ್ಕೊಂಡಿದ ತಕ್ಷಣ ಕೊಡಲ್ಲ, ಒಂದು ಟೂ ಟೈಮ್ಸ್ ಉಟ್ಕೊಂಡಿದ್ರೆ ಹಂಗೆ ಕೊಟ್ಬಿಡ್ತೀವಿ. ಅದನ್ನೇ ಒಂದು ಬ್ಯಾಗಿಗೆ ಹಾಕಿ ಇಡ್ತಾಯಿದ್ದೆ. ಇನ್ನು ನೋಡಿ ಜಿಲೇಬಿ, ಮೈಸೂರು ಪಾಕೆಲ್ಲ ತುಂಬ ಇತ್ತು, ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ. ಒಂದು ಫ್ಯಾಕ್ಟ್ರಿದಲ್ಲಿ ವರ್ಕ್ ಮಾಡ್ತಾರಲ್ಲ, ಅಪ್ಪನ ಫ್ಯಾಕ್ಟ್ರಿದಲ್ಲಿ, ಅವ್ರಿಗೆ ಕೊಡೋಕ್ಕೆ. ಇನ್ನು ಖಾರ ಕೂಡ ಇತ್ತು, ಯಾರೂ ತಿನ್ನಲ್ಲ, ಮನೇಲಿದ್ದಷ್ಟು ಮಕ್ಕಳು ಇವನ್ನೆಲ್ಲ ಅವನೇ ತಿಂತಿರ್ತಾರೆ ಅಂದ್ಬಿಟ್ಟು ಒಂದು ಸ್ವಲ್ಪ ಫ್ಯಾಕ್ಟ್ರಿ ವರ್ಕರ್ಸ್ಗೆ. ಆಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ಒಂದು ಆಶ್ರಮ ಇದೆ, ವೃದ್ಧಾಶ್ರಮ ಇದೆ, ಅವ್ರಿಗೊಂದು ಸ್ವಲ್ಪ ಕೊಟ್ಬಿಟ್ಟು ಬರೋಣ ಅಂತಲೇ ಪ್ಯಾಕ್ ಮಾಡಿದ್ದಾಯಿತು ಎರಡೆರಡು. ಇನ್ನು ಪಾತ್ರೆಗಳು ಅಷ್ಟೇ ಜೋರಾಗೆ ಬಿದ್ದಿದ್ದು ತುಂಬ. ಬೆಳಗ್ಗೆ ತಿಂಡಿ ಸಾಂಬಾರು ಎಲ್ಲ ಫುಲ್ ಸುಸ್ತಲ್ಲೇ ಇದ್ವಿ ನಿಜವಾಗ್ಲೂ. ಒಂದಿನ ಹೋಗಿ ಬರೋಷ್ಟೊತ್ತಿಗೆ ನಿಜವಾಗ್ಲೂ ಟಯರ್ಡ್ ಆಗೋಯ್ತು. ಈ ಮಕ್ಕಳನ್ನ ಹಾಕೊಂಡು ಹೋಗ್ಬೇಕು ಅಂದರೆ ಇಲ್ಲೇ ಇಲ್ಲ. ಸಖತ್ ಬರೀ ಒಂದಿನ ಅಂತ ಅಲ್ಲ, ಹಿಂದೆ ಕಡೆ ಪ್ರಿಪ್ರೇಷನ್ಸು ಹಾಗೆ ಇತ್ತು. ಆಲ್ಮೋಸ್ಟ್ ಒಂದು 2 ವೀಕ್ಸಿಂದ ಪ್ರತಿದಿನ ಕೆಲಸ ಕೆಲಸ ಕೆಲಸ, ಅಷ್ಟು ಪ್ರಿಪ್ರೇಷನ್ಸ್ ಜೊತೆಗೆ ಒಂದಿನ ಹೋಗಿ ಬರೋಷ್ಟೊತ್ತಿಗೆ ಫುಲ್ ಇರ್ತೀವಿ. ಸೊ ಅಷ್ಟೇ ಇದು. ಇನ್ನೂ ಒಂದು ಕಮೆಂಟ್ ಬಂದು, ಸೊ ನಿಮ್ಮ ತಂಗಿ ಇಲ್ಲೇ ಇರ್ತಾರಾ Delivery ಆಗೋವರೆಗೂ, ಮತ್ತು ವಾಪಸ್ ಹೋಗ್ತಾರಾ ಅತ್ತೆ ಮನೆಗೆ ಅಂತ ಕೇಳ್ತಿದ್ದೀರಾ. ಅತ್ತೆ ಮನೆಗೆ ಏನು ಹೋಗೋದಿಲ್ಲ. ಸೊ ಹೋದರೆ ಬ್ಯಾಂಗ್ಳೂರಿಗೆ ಹೋಗಿ ಬರ್ತಾರೆ. ಏನಕ್ಕಂದರೆ ಚೆಕಪ್ಸ್ ಇರುತ್ತೆ ಅಲ್ಲೇ ಅಲ್ವಾ ಡಾಕ್ಟರ್ ಚೆಕಪ್ ಮಾಡೋದು. ಸೊ ಒಬ್ಬರ ಹತ್ರನೇ ತೋರಿಸ್ಬೇಕು ಅಂತ, ಒಬ್ಬರ ಹತ್ರನೇ ತೋರಿಸಿದ್ರೆ ಒಳ್ಳೆಯದು. ಸೊ ಹಾಗಾಗಿ ಚೆಕಪ್ಸು ಈ ಥರ ಸ್ಕ್ಯಾನಿಂಗ್ಸ್ ಏನಾದರೂ ಇದ್ದಾಗ ಹೋಗಿ ಬರ್ತಾರೆ. ಸೊ ಯಾವ ಡೇಟ್ಗೆ, ಈಗ ತಿಂಗ್ಳಿಗೆ ಒಂದು ಸ್ಕ್ಯಾನಿಂಗ್ ಒಂದು ಚೆಕಪ್ ಅಂತ ಇರುತ್ತೆ, ಆ ಟೈಮ್ಗೆ ಹೋಗಿ ಬರೋದು ಆ ಥರದ್ದೆಲ್ಲ ಮಾಡ್ತಿರ್ತಾರೆ. ಇನ್ನು ಅಪ್ ಆ್ಯಂಡ್ ಡೌನ್ ಮಾಡಲೇಬೇಕು. ಹೋಗ್ತಾ ಹೋಗ್ತಾ ಬೆಂಗಳೂರಲ್ಲಿ ಅವಳು ಇಬ್ಬರೇ ಇರೋದ್ರಿಂದ ಅವಳೇ ಎಲ್ಲ ಅಡುಗೆ ಮಾಡ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ ಇವಾಗಿಂದ. ಸೊ ಹಾಗಾಗಿ ಇನ್ನು ಡಾಕ್ಟರ್ ಪರ್ಪಸ್ಸು, ಇನ್ನು ಚೆಕಪ್ ಪರ್ಪಸ್ಗೆ ಬ್ಯಾಂಗ್ಳೂರ್ಗೆ ಹೋಗೇ ಹೋಗಬೇಕು, ಹೋಗಿ ಚೆಕಪ್ ಮಾಡಿಸ್ಕೊಂಡು ಬರೋದು ಈ ಥರ. ಸೊ ಇದನ್ನು ತುಂಬ ಜನ ಕೇಳಿದ್ರಿ, ಹಾಗಾಗಿ ಹೇಳ್ದೆ ನಾನು. ಇನ್ನು ಸ್ವಲ್ಪ ತಂಗಿ ಎಲ್ಲ ಸೀರೆಗಳು ಮತ್ತು ಬ್ಯಾಂಗಲ್ಸ್ ಎಲ್ಲ ತುಂಬ ಇದ್ವಲ್ಲ, ಎಲ್ಲ ತೊಗೊಂಡೋಗಿರೋವು, ಅವನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ವಿ. ಅವಳು ರೂಮಲ್ಲಿ ಅವಳು, ನನ್ನ ರೂಮಲ್ಲಿ ನಾನು, ನಮ್ಮಮ್ಮ ರೂಮಲ್ಲಿ ನಮ್ಮಮ್ಮ, ಈ ಥರ ಎಲ್ಲರೂ ಅವರು ಜೋಡಿಸ್ಕೊಳ್ಳೋಷ್ಟೊತ್ತಿಗೆ ಸಾಕಾಗೋಯ್ತು ಅವತ್ತು. ಇನ್ನು ಬಟ್ಟೆ ಎಲ್ಲ ತಂದಿದ್ಲಲ್ಲ, ಅದನ್ನೆಲ್ಲ ಜೋಡಿಸ್ಕೊತಿದ್ದಾಳೆ. ಇನ್ನು ಪ್ರಕುಲ್ ಬರ್ಡೇಗೆ ಒಂದು ಗಿಫ್ಟು ಕೊಟ್ಟಿದ್ದರು ಈ ಮಾರ್ಬಲ್ಸ್. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಇದು ಆಡೋ ಅಂಥ ಗೇಮು, ನೀವು ಕೂಡ ಆಡಿರ್ತೀರ. ಗೋಲಿ ಇದರಲ್ಲಿ ಹಾಕ್ಬಿಟ್ಟು ಒಂದು ಗೇಮ್ ಆಡ್ತಾರೆ, ಬ್ರೈನ್ ಗೇಮ್ ಅಂತ. ಸೊ ಅದನ್ನೇ ಹೇಳ್ಕೊಡ್ತಾ ಇದ್ದೆ ನಾನು. ಸೊ ನಮ್ಮ ಕಾಲದಲ್ಲೆಲ್ಲ ಈ ಥರನೇ ನಾವು ಆಟ ಆಡ್ತಾಯಿದ್ವಿ, ಈ ಗೋಲಿ ಆಟ ಮತ್ತು ಲಗೋರಿ, ಮತ್ತು ಕರೆಂಟ್ ಹೋದಾಗ ದೆವ್ವ ಭೂತ ಆಟ ಆಡೋದು, ಆಮೇಲೆ ಕುಂಟೆ ಬಿಲ್ಲೆ, ಶಟಲ್ ಕಾಕು, ಈ ಥರನೇ. ಸೊ ನಿಮ್ಮ ಥರ ನಾವು TV ಆಗಿರ್ಬೋದು, ಫೋನ್ ಆಗಿರ್ಬೋದು, ಕುತ್ಕೊಂಡು ಜಂಕ್ ಫುಡ್ಸ್ ಆಗಿರ್ಬೋದು, ಈ ಥರದ್ದೆಲ್ಲ ನಾವು ತಿಂತಾ ಇರಲಿಲ್ಲ, ಈ ಥರ ಆಟ ನೋಡ್ತಾನೂ ಇರಲಿಲ್ಲ TV, mobile. So ನಮ್ದು ಏನೇ ಇದ್ರು ಈ ಥರ ಆಟಗಳು ಇವೆಲ್ಲ ತುಂಬ, ಇದಂತೂ ಇದೆಯಲ್ಲ ಈ ಗೇಮ್ ಬ್ರೈನ್ ಗೇಮ್, ಇದು ತುಂಬ ಬ್ರೈನ್ ಶಾರ್ಪ್ ಮಾಡುತ್ತೆ. ಸೊ ನಿಮ್ಮ ಮಕ್ಕಳು ಒಂದು ಸ್ವಲ್ಪ ಒಂದು ಸೆಕೆಂಡ್ ಥರ್ಡ್ ಎಬೋವ್ ಸ್ಟ್ಯಾಂಡರ್ಡ್ಸ್ ಏನಾದರೂ ಇದ್ದರೆ ಇದು ಯೂಸ್ ಆಗುತ್ತೆ. ಹೇಳ್ಕೊಡ್ತಿದ್ದೆ ಇದನ್ನು ಹೆಂಗೆ ಆಡಬೇಕು, ಎಷ್ಟು ನೀನು ಕೊನೆಗೆ ಮಿಗಿಸ್ತೀಯ, ಒಂದು ಮಿಕ್ಕಿಸ್ಬೇಕು ನೀನು ಕರೆಕ್ಟಾಗಿ, ಅಲ್ಲಿವರೆಗೂ ನೀನು ಆಡ್ತಾನೆ ಇರು, ನಿನಗೆ ಬ್ರೈನ್ ಚುರುಕಾಗುತ್ತೆ ಅಂತ ಹೇಳ್ತಾ ಇದ್ದೆ. ಸೊ ಇವೆಲ್ಲ ನಾವು ಆಟ ಆಡ್ತಿರೋವಂಥದ್ದು ಒಂದು ಗೇಮ್ಸ್, ಆಟ ಆಡಿರೋವಂಥ ಗೇಮ್ಸ್ ಇದು. ಮತ್ತೆ ಅದು ನೆನಪಾಯಿತು, ನಮ್ಮ ಚೈಲ್ಡ್ಹುಡ್ ಎಲ್ಲ ನೆನಪಾಗೋಯ್ತು ಇದು ನೋಡಿದ ತಕ್ಷಣ. ಹಂಗೆ ನನ್ನ ಮಗಂಗೂ ಹೇಳ್ಕೊಡ್ತಾ ಇದ್ದೆ, ಅವ್ನು ಯಾವಾಗಾದರೂ ಕುತ್ಕೊಂಡು ಆಡ್ತಿರ್ತಾನೆ, ಹೆಂಗಾದರೂ ಮಾಡಿ ನಾನು ಒಂದು ಮಿಕ್ಕಿಸ್ಬೇಕು ಒಂದು ಮಿಕ್ಕಿಸ್ಬೇಕು ಅಂತ ನಾನು ಟ್ರೈ ಮಾಡ್ತಿದ್ದೆ. 3-4 ಮಿಕ್ಕೋಗುತ್ತೆ ಗೋಲಿ. ಅದು ಆಡ್ತಾ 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 ಗೊತ್ತಾಗುತ್ತೆ. ಅವನು ಯಾವಾಗಾದರೂ ಫ್ರೀ ಇದ್ದಾಗ ಇದನ್ನು ಆಡು ಅಂತ ಹೇಳ್ತಾ ಇದ್ದೆ. ಸೊ ಈ ಥರದ್ದು ಏನಾದರೂ ಇದ್ದರೆ ಕೊಡಿಸಿ. ಬಟ್ ಚಿಕ್ಕ ಮಕ್ಕಳಿದ್ದರೆ, ತುಂಬ ಚಿಕ್ಕ ಮಕ್ಕಳಿದ್ರೆ ಇದನ್ನೆಲ್ಲ ಕೊಡ್ಸೋಕೆ ಹೋಗ್ಬೇಡಿ, ಏನಕ್ಕಂದರೆ ಬಾಯಿಗೆ ಹಾಕ್ಕೊಳ್ಳೋದು ಸಿಕ್ಕಾಪಟ್ಟೆ ಡೇಂಜರು. ಸ್ವಲ್ಪ ದೊಡ್ಡವರಾಗಲಿ, ದೊಡ್ಡವರಾದರೆ ಅವ್ರಿಗೂ ಬುದ್ಧಿ ಬಂದಿರುತ್ತೆ. ಈ ಥರದ್ದೆಲ್ಲ ನಾವು ನುಂಗಬಾರ್ದು ಅನ್ನೋ ಬುದ್ಧಿ ಬಂದರೆ, ಅವ್ರಿಗೆ ಬುದ್ಧಿ ಅಷ್ಟಿದ್ರೆ ಸಾಕಾಗುತ್ತೆ, ಆವಾಗ ಆಟ ಆಡ್ಕೋಬೋದು ಚೆನ್ನಾಗಿ. ಇನ್ನು ನಾನು ಆಡಿದ್ದಕ್ಕೆ ಒಂದು 5 ಮಿಕ್ತು, ಇನ್ನು ಅವನೇನೋ ಆಡ್ತಾಯಿದ್ದ. ಟೈಮ್ ಬಂದು ಸಂಜೆ ಆಗೇ ಹೋಯ್ತು. ಎಷ್ಟು ಬೇಗ ಮಾಡೋದು, ಕುತ್ಕೊಳ್ಳೋದು, ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡೋದು, ಈ ರೀತಿಯೇ ಆಗ್ತಾಯಿತ್ತು. ಇನ್ನು ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು, ಮೆತ್ತಗೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಸಿಕ್ಕಾಪಟ್ಟೆ ಜೋರು ಬಂದ್ಬಿಡ್ತು. ಇನ್ನು ನಾವು ಅಲ್ಲಿಂದ ಬರಬೇಕಾದ್ರೂ ಅಷ್ಟೇ ಫುಲ್ಲು ಮಳೆ ಅಂದರೆ ಮಳೆ ಮಳೆ ಮಳೆ, ರಾತ್ರಿ ಎಲ್ಲ ಮಳೆ ಬಂದಿದ್ದೇ ಆಯಿತು. ಸಂಜೆಯಿಂದ ಹಿಡಿದು ರಾತ್ರಿ ಫುಲ್ಲು ಮಳೆನೇ ಇತ್ತು. ಇನ್ನೊಂದು ಸ್ವಲ್ಪ ಆಚೆ ಹೋಗೋದಿತ್ತು, ದೃಷ್ಟಿ ತೆಗಿಬೇಕು. ದೃಷ್ಟಿ ಪರಕೆ ಕೂಡ ಇಲ್ಲ, ಹಂಚಿನ ಕಡ್ಡಿ ಪರಕೆಲಿ ದೃಷ್ಟಿ ತೆಗಿತೀವಿ ನಾವು. ಅದನ್ನೆಲ್ಲ ತರಬೇಕಿತ್ತು. ಅದನ್ನೆಲ್ಲ ತಂದು ಮಂಗಳವಾರ ಅಂದರೆ ನಾಳೆ ತೆಗೆಸಿದ್ರೆ ತುಂಬ ಒಳ್ಳೆಯದು ಅಲ್ವಾ. ಹಂಗಾಗಿ ಮನೇಲಿರೋರೆಲ್ಲನೂ ದೃಷ್ಟಿ ತೆಗೆಸ್ಬೇಕು ಫಸ್ಟು. ಸಿಕ್ಕಾಪಟ್ಟೆ ಲಶಕ ಹಠ ಅಂದರೆ ಹಠ, ತೀಟೆ ಅಂದರೆ ತೀಟೆ, ಗೊತ್ತಿಲ್ಲ. ಅದಕ್ಕೆ ದೃಷ್ಟಿ ತೆಗೆಸಿದ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಅವನ್ನೆಲ್ಲ ತರಬೇಕು. ಇನ್ನು ಅವತ್ತಿಂದು ಸಂಜೆ ಟೀ ಮಾಡ್ತಾಯಿದ್ದೆ, ಸ್ವಲ್ಪ ಶುಂಠಿ ಎಲ್ಲ ಹಾಕಿಬಿಟ್ಟು ಟೀ ಮಾಡ್ತಾಯಿದ್ದೆ ನಾನು.
ಇನ್ನು ಬೆಳಗ್ಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಂಡೇನೆ ನಾನು ದೋಸೆಗೆ ನೆನೆ ಹಾಕಿದ್ದೆ. ಮಕ್ಕಳು ಬೇಕು ಅಂತ ಕೇಳ್ತಾಯಿದ್ರು, ದೋಸೆ ಮಾಡು ದೋಸೆ ಮಾಡು ಅಂದ್ಬಿಟ್ಟು. ಹಾಗಾಗಿ ಮಂಡೇನೆ ಸ್ವಲ್ಪ ಸಂಜೆನೆ ಬೆಳಗ್ಗೆನೇ ನೆನೆ ಹಾಕಿದ್ದೆ. ನಾಳೆ ತಿಂಡಿಗಾಗುತ್ತೆ ಅಂತ. ಇನ್ನು ಮಂಡೇ ಬೇರೆ ಸ್ಕೂಲ್ಗೆ ಹೋಗ್ಲಿಲ್ವಲ್ಲ, ಸೊ ಹಂಗಾಗಿ ಸ್ವಲ್ಪ ದೋಸೆ ಚಟ್ನಿ ಎಲ್ಲ ಮಾಡ್ತಾಯಿದ್ದೆ. ಇದ್ರ ಜೊತೆಗೆ ಸಾಂಬಾರು ಕೂಡ ಮಾಡಬೇಕು. ಇನ್ನು ಬೆಳಗ್ಗೆ ಒಂದು ಸ್ವಲ್ಪ ಹಾಲು, ಟೀ ಯಾರ್ಯಾರು ಕುಡಿತಾರೆ ಟೀ ಮತ್ತು ಹಾಲು ಕುಡಿಯೋರಿಗೆ ಹಾಲು, ಇದನ್ನೆಲ್ಲ ಕಾಯಿಸಿ ಇಡ್ತಾಯಿದ್ದೆ. ಡೈರಿ ಹಾಲು ತರಲ್ವಾ ಅಂತ ಕೇಳಿದ್ರಿ. ಸೊ ಡೈರಿ ಹಾಲು ಈಗ ತರ್ತಾ ಇಲ್ಲ. ಏನಕ್ಕಂದರೆ ಏನೋ ಗೊತ್ತಿಲ್ಲ, ಅದು ಪ್ರಕುಲ್ಗೆ ಇಷ್ಟ ಆಗ್ತಾ ಇಲ್ಲ ಡೈರಿ ಹಾಲು. ತುಂಬ ಪ್ಯೂರ್ ಅದು, ಬಟ್ ಅವ್ನಿಗೆ ಏನೋ ಗೊತ್ತಿಲ್ಲ, ಮೊದಲಿಂದ ಇದೇ ಅವ್ನಿಗೆ ಅಭ್ಯಾಸ ಆಗಿಬಿಟ್ಟಿದೆ. ಡೈರಿ ಹಾಲು, ಡೈರಿ ಇದು ಅಂದರೆ ಅದೊಂಥರ ಸ್ಮೆಲ್ ಇರುತ್ತಲ್ವ, ಅಂದರೆ ಚೆನ್ನಾಗಿರುತ್ತೆ ಸ್ಮೆಲ್ಲು. ಆ ಸ್ಮೆಲ್ ಇವ್ನಿಗೆ ಹೊಸದು, ಎಷ್ಟು ಹೇಳಿದ್ರು ಅವ್ನು ಕೇಳ್ತಾನೆ ಇಲ್ಲ, ಇದೇ ಪ್ಯೂರು ಇದೇ ಒಳ್ಳೇದು ಅಂದ್ರೂ ಕೇಳ್ತಾ ಇಲ್ಲ. ಇಲ್ಲ ನನಗೆ ಪ್ಯಾಕೆಟ್ ಹಾಲೇ ಬೇಕು ಅಂತ. ಒಂದೊಂದು ಸರ್ತಿ ಅವ್ನು ಹಾಲೇ ಕುಡಿತಾ ಇರಲಿಲ್ಲ ಡೈರಿ ಹಾಲು ಅಂದ್ಬಿಟ್ಟು. ಸರಿ ಇನ್ನೇನಕ್ಕೆ ಅಂದ್ಬಿಟ್ಟು ಅವ್ನು ಹಾಲು ಕುಡಿದಂಗೆ ಆಗ್ಬಿಡ್ತಾನೆ ಅಂದ್ಬಿಟ್ಟು ಇನ್ನು ಡೈರಿ ಹಾಲೇ ತರ್ತಾ ಇದ್ದೀವಿ. ಇನ್ನು ಮೊಸರು ಕೂಡ ನಂದಿನಿದೇ ತರ್ತಾ ಇರೋದು. ಲಶಿಕಾ ಕುಡಿತಾಳೆ, ಬಟ್ ಪ್ರಕುಲ್ ಇದಾನಲ್ಲ, ಅವ್ನು ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ. ಅವನು ಸ್ವಲ್ಪ ಹಂಗೆ ಅವನು. ಲಶಿಕಾ ಒಂಥರ ಲೋಕಲ್ ಇದ್ದಂಗೆ, ಅವಳೆಲ್ಲದಕ್ಕೂ ಅಡ್ಜಸ್ಟ್ ಆಗಿಬಿಡ್ತಾಳೆ, ಏನೇ ಕೊಟ್ಟರು ತಿಂತಾಳೆ. ಸೊ ಆ ಥರ. ಇನ್ನು ಪ್ರಕುಲ್ ಸ್ವಲ್ಪ ಸೆಲೆಕ್ಟೆಡ್, ಅವ್ನಿಗೆ ಇಷ್ಟ ಆದರೆ ಮಾತ್ರನೇ ತಿನ್ನೋದು, ಇಲ್ಲ ಅಂದರೆ ಅವ್ನು ತಿನ್ನೋದಕ್ಕೆ ಹೋಗಲ್ಲ. ಇಲ್ಲಿ ಮಜ್ಜಿಗೆ ಮಾಡಿಬಿಟ್ಟು ಒಗ್ಗರಣೆ ಹಾಕಿದೆ, ಹಾಗೆ ಚಟ್ನಿ ಕೂಡ ಮಾಡಿದ್ದೆ ಕಡಲೆ ಬೀಜ, ಅದಕ್ಕೂ ಒಗ್ಗರಣೆ ಹಾಕಿದೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ಪ್ರೆಗ್ನೆಂಟ್ ಮನೇಲಿ ಯಾರಾದರೂ ಪ್ರೆಗ್ನೆನ್ಸಿ ಇದ್ದರೆ ಈ ಥರ ಸೊಪ್ಪು ಜಾಸ್ತಿ ತಿನ್ನಬೇಕು, ಏನಕ್ಕಂದರೆ ಅದರಲ್ಲಿ ಐರನ್ ಕಂಟೆಂಟ್ ತುಂಬಾ ಇರುತ್ತೆ. ಇದು ನಮ್ಮ ಸೈಟಲ್ಲೇ ಬೆಳೀತಿರೋ ಅಂಥ ಮರ ಇದು ನುಗ್ಗೆ ಸೊಪ್ಪು. ಮತ್ತು ನುಗ್ಗೆಕಾಯಿ ಇವಾಗ ಇನ್ನೂ ಬಂದಿಲ್ಲ. ಸೊ ನುಗ್ಗೆ ಸೊಪ್ಪಿತ್ತು, ಸ್ವಲ್ಪ ಕಿತ್ಕೊಂಡು ಬಂದಿದ್ರು ಅಪ್ಪ. ಇದರಲ್ಲಿ ಸ್ವಲ್ಪ ಬಸ್ಸಾರು ಪಲ್ಯ ಮಾಡಿದ್ರೆ ತುಂಬಾ ಒಳ್ಳೆಯದು. ಬರೀ ಪ್ರೆಗ್ನೆಂಟ್ಸ್ ಅಂತಲೇ ಅಲ್ಲ, ಎಲ್ಲರೂ ತಿಂದ್ರೂ ಐರನ್ ಕಂಟೆಂಟ್ ತುಂಬ ಇರುತ್ತೆ, ಮಕ್ಕಳು ತಿನ್ನಿಸೋದು ತುಂಬಾ ಒಳ್ಳೇದಲ್ವ. ಇನ್ನು ಮನೇಲಿ ಈ ಥರ ಮಾಡ್ತಾನೆ ಇರಬೇಕಾಗತ್ತೆ, ಜಾಸ್ತಿ ಸೊಪ್ಪಿನ ಪಲ್ಯ ಜಾಸ್ತಿ ಈ ಥರವೆಲ್ಲ ಇನ್ನು ಫಾಲೋ ಮಾಡಲೇಬೇಕು. ಅಂದರೆ ಸ್ವಲ್ಪ ಜಾಸ್ತಿ ಈ ಥರ ಫೋಕಸ್ ಮಾಡಬೇಕು, ಕಾನ್ಸಂಟ್ರೇಷನ್ ಮಾಡಬೇಕು ಪ್ರೆಗ್ನೆನ್ಸ್ ಮನೇಲಿದ್ದಾಗ. ಸೊ ಅದನ್ನೇ ಎಲ್ಲನೂ ಬಿಡಿಸಿಡ್ತಾ ಇದ್ದೆ ಬೆಳಗ್ಗೆನೆ. ಟೈಮ್ ಇತ್ತು ನನಗೆ ಒಂದು ಸ್ವಲ್ಪ, ದೋಸೆ ಚಟ್ನಿ ಮಾಡ್ತಿದ್ನಲ್ಲ, ಸೊ ಇದೇನು ಬಾಕ್ಸಿಗೆ ಇಲ್ವಲ್ಲ ಅಂದ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ಕೂತ್ಕೊಂಡು ಎಲ್ಲ ಬಿಡಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಬಿಡಿಸ್ತಾ ಇದ್ದೆ.
ಇನ್ನು ಬಸ್ಸಾಂಬಾರು ಕೂಡ ರೆಸಿಪಿ ನಾನೇನು ತೋರಿಸಲ್ಲ, ಇದೆಲ್ಲರಿಗೂ ಗೊತ್ತೇ ಇರುತ್ತೆ, ಹಾಗಾಗಿ ನಾನೇನು ತೋರಿಸೋದಿಲ್ಲ. ಈ ಥರದ್ದು ಸೊಪ್ಪು ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ತಿಂದರೆ ತುಂಬಾ ಒಳ್ಳೆಯದು. ಅಟ್ಲೀಸ್ಟ್ ಬಸ್ಸಾರು ಇಲ್ಲ ಅಂದ್ರೂ ಈ ಥರ ಸೊಪ್ಪು ಕಿತ್ಕೊಂಬಂದು ಅಟ್ಲೀಸ್ಟ್ ಸ್ವಲ್ಪ ಬೇಳೆ ಹಾಕಿ ಪಲ್ಯ ಥರ ಮಾಡ್ಕೊಂಡು ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ತಿಂದರೆ ತುಂಬ ಒಳ್ಳೆಯದು. ಯಾವ ಐರನ್ ಟ್ಯಾಬ್ಲೆಟ್ಸು ಬೇಕಾಗಲ್ಲ, ಅಷ್ಟು ಐರನ್ನು ಕಂಟೆಂಟ್ ಇದರಲ್ಲಿರುತ್ತೆ. ತುಂಬ ಒಳ್ಳೆಯದು. ಒಂಥರ ತಿನ್ನೋಕ್ಕೆ ಒಂದು ಸ್ವಲ್ಪ ಕಹಿ ಕಹಿ ಅಂತ ಅನಿಸುತ್ತೆ, ಬಟ್ ತುಂಬ ಒಳ್ಳೆಯದು. ಇನ್ನು ಇಲ್ಲಿ ದೋಸೆ ಕೂಡ ಹಾಕ್ತಾಯಿದ್ದೆ. ನಾನು ಬಿಡಿಸ್ಬಿಟ್ಟು ಸ್ವಲ್ಪ ಬೇಳೆಗೆಲ್ಲ ಇಟ್ಟಿದ್ದೆ. ಈ ಕಡೆ ದೋಸೆ ಕೂಡ ಆಗೋಗ್ಲಿ ಅಂತ ಮಾಡ್ತಾಯಿದ್ದೆ. ಹಾಗೆ ಲಶಿಕಾನ ಸ್ಕೂಲಿಂದ ಕೂಡ ಕರ್ಕೊಂಡು ಬಂದೆ. ಬಿಡೋ ಟೈಮ್ ಆಯಿತು, ಇನ್ನು ಕರ್ಕೊಂಡು ಬಂದೆ. ಮಳೆ ಬರೋ ಥರ ಇತ್ತು, ಹಾಗಾಗಿ ಕಾರಲ್ಲೇ ಹೋಗಿದ್ದೆ. ಇನ್ನು ಯಾವಾಗಲೇ ಹೋಗಲಿ, ನಾನು ಪ್ರತಿದಿನ ಹೋಗಲಿ, ಅಟ್ಲೀಸ್ಟ್ ಬೆಳಗ್ಗೆ ಆದರೂ ಇಲ್ಲ ಮಧ್ಯಾಹ್ನ ಆದರೂ ನನಗೆ ರೈಲ್ವೆ ಗೇಟ್ ನಾನು ನೋಡ್ತಾನೆ ಇರ್ತೀನಿ, ಟ್ರೈನ್ ನೋಡ್ತಾನೆ ಇರ್ತೀನಿ. ಎರಡು ಸಲ ಅಂತೂ ಮಿಸ್ ಆಗೋದೇ ಇಲ್ಲ. ಅಟ್ಲೀಸ್ಟ್ ಬೆಳಗ್ಗೆ ಇಲ್ಲಾಂದರೆ ಮಧ್ಯಾಹ್ನ ಒಂದು ಸಲ ಆದರೂ ನಾನು ಈ ಥರ ಟ್ರೈನಿಗೆ ಈ ಕಡೆ ಗೇಟ್ಗೆ ಇಲ್ಲಿ ಸಿಗಾಕೊಂಡ್ಬಿಡ್ತೀನಿ. ಇಲ್ಲಿ ಅಲ್ಲೇ ಒಂದು 15 ಮಿನಿಟ್ಸ್ ಲೇಟ್ ಆಗುತ್ತೆ. ಇನ್ನು ಮಧ್ಯಾಹ್ನ ಬಂದು ರೆಸ್ಟ್ ಮಾಡಿ ಅವಳನ್ನ ಮಲಗಿಸಿ, ಇನ್ನು ಇವಾಗ ರೇಷ್ಮೆ ಸೀರೆ ಎಲ್ಲ ಇತ್ತಲ್ಲ, ಅದನ್ನು ಸ್ವಲ್ಪ ಹೋಗಿ ಡ್ರೈ ಕ್ಲೀನಿಗೆ ಕೊಟ್ಟು ಬರೋಣ ಅಂತಲೇ ಅಂದ್ಕೊಂಡಿದ್ದೆ. ಇದಕ್ಕೂ ಮುಂಚೆ ನಾವು ಮೊದಲು ಬಿಸಿಲಿಗೆ ಹಾಕ್ತೀವಿ, ಬಿಸಿಲಿಗೆ ಹಾಕಿದ್ಮೇಲೆ ಡ್ರೈ ಕ್ಲೀನ್ಗೆಲ್ಲ ಕೊಡ್ತೀವಿ. ಇದು ಬಂದು ಮಾರುತಿ ನಗರ್ ಹತ್ರ ಇದೆ, ಫೀಫೋ ಅಂತ. ನೀವು ಬೇಕಿದ್ರೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅಡ್ರೆಸ್ ಸಿಗುತ್ತೆ, ಮಾರುತಿ ನಗರ್ ಹತ್ರ. ಇಲ್ಲಿ ಪರ್ ಸ್ಯಾರಿ 200 ರುಪೀಸ್ ಚಾರ್ಜ್ ಮಾಡ್ತಾರೆ ವಿತ್ ಬ್ಲೌಸ್ ಕೂಡ. ಸೊ ಆರಾಮಾಗಿ ಕೊಡ್ಬೋದು, ಯಾವಾಗಾದರೂ ಆ ಕಡೆ ಇರೋರಿಗೆ ಹೆಲ್ಪ್ ಆಗುತ್ತೆ, ತುಮಕೂರಲ್ಲಿ ಇರೋರಿಗೆ ಅಂತ ಅಡ್ರೆಸ್ ಹೇಳಿದೆ. ಇನ್ನು ಸ್ವಲ್ಪ ಇದು ಹಂಚಿನ ಕಡ್ಡಿ ಎಲ್ಲ ಪರಕೆ ಬೇಕಾಗಿತ್ತು, ಅದು ಹುಡುಕಿ ಹುಡುಕಿ ಎಲ್ಲೂ ಬೇಗ ಸಿಗಲ್ಲ, ಹುಡುಕಿ ಹುಡುಕಿ ಎಲ್ಲ ಕಡೆ ತಗೊಂಡು ಮನೆಗೆ ಹೊರಟೆ ಇನ್ನು. ಸೊ ಈ ವ್ಲಾಗ್ ಒಂದು ಚಿಕ್ಕ ಪುಟ್ಟ ವ್ಲಾಗ್ ಆಗಿರುತ್ತೆ. I hope ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ second channel Nayana lifestyle vlogs, ಅದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.